Hello friends, welcome back to my mini vlog. So ಇವತ್ತು ಈವ್ನಿಂಗಿಂದನೇ ಮಳೆ ಬರ್ತಾಯಿತ್ತು. ಅದರಲ್ಲೂ ಬಿಸಿಲು ಮಳೆ ತುಂಬಾ ಚೆನ್ನಾಗಿತ್ತು ಒಂಥರ ವೆದರ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಡ್ಯೂಟಿಯಿಂದ ಬಂದಿದ ನಂತರ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊಟ್ಟೆ ಹಸಿವಾಗ್ತಾಯಿತ್ತು. ಹಾಗಾಗಿ ಮನೇಲಿ ಫ್ರೂಟ್ಸ್ ಇತ್ತು, ಎಲ್ಲನೂ ತಿಂದು ಸಂಜೆ ಪೂಜೆನೂ ಕೂಡ ಮಾಡಿದ್ದಾಯಿತು. ಹಾಗೆಯೇ ಅಡುಗೆ ಮಾಡಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ ಒಂದು ಪುಂಡೆ ಸೊಪ್ಪನ್ನು ತೊಗೊಂಡು ಬಂದಿದ್ದೆ ಒಂದು ಕಟ್ಟು. ಸೊ ಪುಂಡೆ ಸೊಪ್ಪು ಫಸ್ಟ್ ಟೈಮ್ ನಾನು ಮನೆಗೆ ತಂದಿದ್ದು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ, ಫಸ್ಟ್ ಟೈಮ್ ನೋಡಿದ್ದು ಕೂಡ. ಸೊ ಏನೋ ಒಂಥರ ವಿಚಿತ್ರವಾಗಿ ಅಂತ ಅನ್ನಿಸ್ತು ನನಗೆ, ಯಾಕಂದರೆ ಎಷ್ಟು ಹುಳಿ ಇತ್ತು ಅಂದರೆ ಸೊಪ್ಪು ಸಿಕ್ಕಾಪಟ್ಟೆನೇ ಸಿಕ್ಕಾಪಟ್ಟೆ ಹುಳಿ ಇತ್ತು. ಸೊ ಹಾಗಾಗಿ ಅದರದ ಒಂದು ಚಟ್ನಿ ರೆಸಿಪಿನ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದ್ದು. ಫಸ್ಟ್ ಟೈಮ್ ನಿಜ ಈ ರೆಸಿಪಿನ ಮಾಡಿದ್ದು, ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನನಗಂತೂ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿತ್ತು ಇದು. ಯಾಕಂದರೆ ನೈಟ್ ರೊಟ್ಟಿ ಮಾಡಿದ್ದೆ ಅಲ್ವಾ, ಅದ್ರ ಜೊತೆ ಪಲ್ಯ ಇತ್ತು, ಸೈಡಿಗಿರಲಿ ಅಂತ ಟ್ರೈ ಮಾಡಿದೆ, ಸೂಪರಾಗಿತ್ತು ರೆಸಿಪಿ. ನಿಮಗೂ ಕೂಡ ಏನಾದ್ರು ಬೇಕು ಅಂತ ಅಂದರೆ ನನ್ನ ಕುಕಿಂಗ್ ಚಾನಲ್ನ ಕುಕಿಂಗ್ ಸ್ಟೋರೀಸ್ ರೆಸಿಪಿ ಚಾನಲ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ.